ನಮಸ್ಕಾರ ಸ್ನೇಹಿತರೆ, ಏನು ರಾಜ್ಯದಲ್ಲಿ ವಿಧಾನಸಭಾ ಚುನಾವಣೆಯ ನಂತರ ಲೋಕಸಭಾ ಚುನಾವಣೆ ಆಯಿತು. ಇವೆರಡು ಚುನಾವಣೆ ಬಳಿಕ ಈಗ ಸರತಿ ಸಾಲಿನಲ್ಲಿರುವಂಥದ್ದು ಜಿಲ್ಲಾ ಪಂಚಾಯತಿ ಹಾಗೂ ತಾಲೂಕ್ ಪಂಚಾಯತಿಯ ಚುನಾವಣೆಗಳು. ಇನ್ನೇನು ಕೆಲವೇ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ ಹಾಗೂ ತಾಲೂಕ್ ಪಂಚಾಯತಿ ಚುನಾವಣೆಯ ಮುಹೂರ್ತ ಸಹ ಫಿಕ್ಸ್ ಆಗುತ್ತೆ, ಅದಕ್ಕೆ ಕ್ಯಾಟಗರಿ ಸಹ ಅಲೌನ್ಸ್ ಆಗುತ್ತೆ. ಆ ನಿಟ್ಟಿನಲ್ಲಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಪೈಪೋಟಿಗಳು ಈ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿಯ ಚುನಾವಣೆಗೋಸ್ಕರ ನಡೀತಿರುವಂಥದ್ದು. ವೀಕ್ಷಕರೇ, ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಇವತ್ತು ಇದೇ ಜಿಲ್ಲಾ ಪಂಚಾಯತಿಯ ಆಕಾಂಕ್ಷಿಯಾಗಿ ಸ್ಪರ್ಧೆ ಮಾಡೋಕ್ಕೆ ತಯಾರಿಯನ್ನು ನಡೆಸಿದಂತಹ ಮಾಜಿ ತಾಲೂಕು ಪಂಚಾಯತಿ ಸದಸ್ಯರು ಹಾಗೂ ಟಿ ಬೇಗೂರು ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದಂತಹ ಬಿ ಕೆ ಮುನುರಾಜು ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆನಲ್ಲಿದ್ದಾರೆ. ಅವ್ರಿಗೆ ಮೊದಲಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ ಸರ್.
ಸರ್, ಈಗ ಜಿಲ್ಲಾ ಪಂಚಾಯತಿ ಚುನಾವಣೆ ಏನು ಇನ್ನೇನು ಕೆಲವೇ ದಿನಗಳಲ್ಲಿ ದಿನಾಂಕ ನಿಗದಿಯಾಗುತ್ತೆ, ಕ್ಯಾಟಗರಿ ಸಹ ಅಲೌನ್ಸ್ ಆಗುತ್ತೆ. ಈ ಒಂದು ಜಿಲ್ಲಾ ಪಂಚಾಯತಿಯ ಚುನಾವಣೆಗೆ ಸಾಕಷ್ಟು ತಯಾರಿಗಳನ್ನ ಈಗಾಗಲೇ ಆಕಾಂಕ್ಷಿಗಳು ನಡೆಸಿರುವಂತದ್ದು. ಆ ಒಂದು ಪಟ್ಟಿಯಲ್ಲಿ ತಾವು ಸಹ ಆಕಾಂಕ್ಷಿಯಾಗಿದ್ದೀರಾ. ಹೇಗಿದೆ ಸರ್ ತಯಾರಿ?
ಸರ್, ನಾಳೆ ಬರೋ ಜಿಲ್ಲಾ ಪಂಚಾಯತಿ ಚುನಾವಣೆಗೆ ನಾನು ಕೂಡ ಆಕಾಂಕ್ಷಿ. ನಾನು ಜಿಲ್ಲಾ ಪಂಚಾಯತಿ ಎಲೆಕ್ಷನ್ಗೆ ಸ್ಪರ್ಧೆ ಮಾಡಬೇಕು, ಜೆ ಡಿ ಎಸ್ ಪಕ್ಷದಿಂದ ಸ್ಪರ್ಧೆ ಮಾಡಬೇಕು ಅಂತ ಇದ್ದೀನಿ. ಅದರಲ್ಲೂ ಕೂಡ ಈಗ ನಮ್ಮಲ್ಲಿ ಸೀನಿಯರ್ ಇದ್ದಾರೆ, ಆಮೇಲೆ ಮೈತ್ರಿ ಆಗಿದೆ ನಮ್ಮ ಪಕ್ಷ, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಆಗಿದೆ. ಮೈತ್ರಿಲಿ ಯಾರಿಗೆ ಕೊಡ್ತಾರೆ ಅಂತ ಇನ್ನೂ ಗೊತ್ತಿಲ್ಲ, ನಾವು ತಿಳ್ಕೊಬೇಕು. ಮೈತ್ರಿಯಿಂದ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಕೊಟ್ರೆ ನಾನು ಒಬ್ಬ ಆಕಾಂಕ್ಷಿ, ನನಗೂ ಸೀನ ಇನ್ನು ಸೀನಿಯರ್ ಇದ್ದಾರೆ, ಅವರೆಲ್ಲರೂ ಕೂಡ ನಾವಿದ್ದೀವಿ ನಿನ್ ಜೊತೆ, ನೀನು ಬಿಟ್ಕೊಡ್ತೀವಿ ಇದ್ರೆ ನಾನು ಕೂಡ ನಿಂತ್ಕೊಂಡು ಈ ಜಿಲ್ಲಾ ಪಂಚಾಯತಿಗೆ ಸ್ಪರ್ಧೆ ಮಾಡಬೇಕು ಅಂತ ಹೇಳ್ತೀನಿ ಸರ್.
ಏನು ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಜಿಲ್ಲಾ ಪಂಚಾಯತಿಯ ಅಖಾಡ ಈಗಾಗಲೇ ಸಾಕಷ್ಟು ಕಾವೇರಿದೆ. ಪ್ರಭಾವಿ ವ್ಯಕ್ತಿಗಳು ಈ ಒಂದು ಜಿಲ್ಲಾ ಪಂಚಾಯತಿಯ ಒಂದು ಚುನಾವಣೆಯಲ್ಲಿ ಈಗಾಗಲೇ ಸ್ಪರ್ಧೆ ಮಾಡೋಕ್ಕೆ ಮುಂದಾಗಿರುವಂತದ್ದು. ಒಂದು ವೇಳೆ ನಿಮ್ಗೆ ಟಿಕೆಟೇ ಸಿಗ್ಲಿಲ್ಲ ಅಂತಂದ್ರೆ ನೀವು ಯಾವ ನಿರ್ಧಾರಕ್ಕೆ ಬರ್ತೀರಾ ಸರ್?
ಸರ್, ಆಕಾಂಕ್ಷಿಗಳು ಇದ್ದಾರೆ, ಪ್ರಭಾವಿಗಳು ಇದ್ದಾರೆ. ಎಂತ ಪ್ರಭಾವಿಗಳಿರ್ಲಿ, ಅವ್ರ ಹತ್ರ ಎಷ್ಟೇ ದುಡ್ಡಿರ್ಲಿ, ನಾವು ಅದಕ್ಕೆಲ್ಲ ಯೋಚನೆ ಮಾಡೋದಿಲ್ಲ ಸರ್. ನಾವು ಟಿ ಬಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎರಡ್ ಸಾವಿರದ ಐದರಿಂದ ಇಲ್ಲಿವರೆಗೂ ಕೂಡ ಗ್ರಾಮ ಪಂಚಾಯತಿಲಿ ಕೆಲಸ ಮಾಡ್ಕೊಂಡ್ ಬಂದಿದ್ದೀನಿ. ಗ್ರಾಮ ಪಂಚಾಯತಿಲಿ ಗೆದ್ದಿದ್ದೀನಿ, ಸೋತಿದ್ದೀನಿ, ಕಷ್ಟ ಸುಖ ಏಳು ಬೀಳು ಎಲ್ಲವನ್ನೂ ನೋಡಿದ್ದೇನೆ. ನಾನು ಸೋಲ್ಗೆ ಹೆದರ್ಕೊಳೋದಿಲ್ಲ, ಆಯ್ತಾ? ಗೆದ್ದೆ ಅಂತ ಯಾವತ್ತೂ ಬೀಗಿ ಮೆರೆಯೋದಿಲ್ಲ, ಆಯ್ತಾ? ಯಾರೇ ಇರ್ಲಿ ಸರ್, ಎಷ್ಟೇ ಜನ ಇರ್ಲಿ, ಅಕಸ್ಮಾತ್ ನನ್ನ ಪಕ್ಷ ನನಗೇನಾದ್ರು ಟಿಕೆಟ್ ಕೊಟ್ರೆ ನೀನ್ ನಿಂತ್ಕೊಳ್ಳಪ್ಪ, ಎಲ್ಲರೂ ನಮ್ಮ ಬಿ ಜೆ ಪಿ ಅವ್ರು ಇರ್ಬೋದು, ಜೆ ಡಿ ಎಸ್ ಅವ್ರು ಇರ್ಬೋದು, ನನ್ಗೇನೋ ಸೀನಿಯರ್ ಜೂನಿಯರ್ ಇರ್ಬೋದು, ಎಲ್ಲರೂ ನಿನ್ ಜೊತೆಲಿ ಇದ್ದೀನಿ ಅಂದ್ರೆ ನಾನು ನಿಂತ್ಕೊಂಡು ಎಲೆಕ್ಷನ್ನ ಫೈಟ್ ಮಾಡೋಕೆ ನಾನು ಸಿದ್ಧನಿದ್ದೇನೆ ಸರ್. ನನ್ನ ಪಕ್ಷದಲ್ಲಿ ನನಗೇನಾದ್ರೂ ಸೀಟ್ ಕೊಟ್ಟಿಲ್ಲ ಅಂದ್ರೆ ಅವ್ರು ಯಾರಿಗನ ಕೊಡ್ಲಿ ಸರ್, ಅವ್ರಿಗೆ ಯಾರು ಕೊಟ್ಟರು ಪಕ್ಷ ನಿಷ್ಠೆಯಿಂದ ಬಿ ಜೆ ಪಿ ಅವ್ರು ಕೊಡ್ಲಿ, ಜೆ ಡಿ ಎಸ್ ಅವ್ರು ಕೊಡ್ಲಿ, ಖಂಡಿತವಾಗಿಯೂ ನನ್ನ ಕಾಯ ವಾಚ ಮನಸ್ಸ ನಾನ್ ನಿಂತ್ಕೊಂಡ್ರೆ ಹೆಂಗೆ ಕೆಲಸ ಮಾಡ್ತೀನೋ ಅವ್ರು ನಿಂತ್ಕೊಂಡ್ರು ಅದೇ ರೀತಿ ಕೆಲಸ ಮಾಡ್ಬೇಕು ಅನ್ನೋ ಮನೋಭಾವ ಇಟ್ಕೊಂಡಿದ್ದೀನಿ ಸರ್.
ಮೈತ್ರಿ ಪಕ್ಷಗಳ ಈ ಒಂದು ನಿರ್ಧಾರದಲ್ಲಿ ಆ ಅಕಸ್ಮಾತ್ ಏನಾದ್ರು ನೆಲಮಂಗಲದಲ್ಲಿ ಹರ್ಷ ಅವರು ಕೂಡ ಒಂದು ಆಕಾಂಕ್ಷಿ ಬಿಜೆಪಿ ಪಕ್ಷದಿಂದ, ಒಂದು ವೇಳೆ ಹರ್ಷ ಅವರಿಗೆ ಟಿಕೆಟ್ ಕೊಟ್ರೆ ತಾವು ಬೆಂಬಲ ನೀಡ್ತೀರಾ ಅಂತ?
ಸರ್, ಹರ್ಷ ಅವ್ರಿಗಾನು ಕೊಡ್ಲಿ, ನಮ್ಗಿನ್ನ ಸೀನಿಯರ್ ಇದ್ದಾರೆ ಅವ್ರಿಗಾದ್ರೂ ಕೊಡ್ಲಿ, ಆಯ್ತಾ? ಪಕ್ಷದಿಂದ ಯಾರಿಗೆ ಟಿಕೆಟ್ ಕೊಡ್ತಾರೋ ಅವ್ರಿಗೆ ಖಂಡಿತ ನಾನು ಮಾಡ್ತೀನಿ ಸರ್.
ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಒಬ್ರು ಪ್ರಭಾವಿ ವ್ಯಕ್ತಿಯ ಹೆಸರು ಕೇಳಿ ಬರ್ತಾ ಇರುವಂತದ್ದು. ಈಗಾಗಲೇ ಚುನಾವಣೆ ದಿನಾಂಕನೇ ನಿಗದಿ ಆಗಿಲ್ಲ, ಆಗ್ಲೇ ನಾನು ಗೆದ್ದುಬಿಟ್ಟೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ಈ ವಿಚಾರವಾಗಿ ಏನ್ ಹೇಳಕ್ ಬಯಸ್ತೀರಾ?
ಸರ್, ಖಂಡಿತ ಅದು ಇಡೀ ತಾಲೂಕಿಗೆ ಗೊತ್ತು ಅವ್ರು ಏನ್ ಮಾಡ್ತಾ ಇದ್ದಾರೆ, ಏನ್ ಬಿಂಬಿಸ್ತಾ ಇದ್ದಾರೆ, ಏನ್ ತೋರ್ಸ್ಕೊಂತ ಇದ್ದಾರೆ ಅಂತ. ಜನಗಳು, ಜನಬಲ ಯಾರಲ್ಲಿದೆ ಅಂತ ನಮಗೆ ಗೊತ್ತಿದೆ ಸರ್. ಅವ್ರು ಏನೇ ಬಿಂಬಿಸ್ಕೊಂಡ್ಲಿ, ಏನೇ ಓಡಾಡ್ಲಿ, ನಾವು ಅವ್ರಿಗೆ ಖಂಡಿತ ಪ್ರತಿಸ್ಪರ್ಧಿಯಾಗಿ ಫೈಟ್ ಕೊಟ್ಟೆ ಕೊಡ್ತೀವಿ ಸರ್. ನಾನೇ ನಿಂತ್ಕೊಳ್ಳಿ, ನಮ್ಮ ಪಾರ್ಟಿಯಿಂದ ನಿಂತ್ಕೊಳ್ಳಿ, ಬಿಜೆಪಿಯಿಂದ ನಿಂತ್ಕೊಳ್ಳಿ, ಅದಕ್ಕೆ ತಕ್ಕ ಪಾಠ ಅವ್ರಿಗೆ ಕಲಿಸ್ತೀವಿ ಸರ್.
ಸರ್, ಈ ಹಿಂದೆ ನಡೆದಂತಹ ನೆಲಮಂಗಲ ವಿಧಾನಸಭಾ ಚುನಾವಣೆ ಆಗಿರಬಹುದು ಅಥವಾ ಲೋಕಸಭಾ ಚುನಾವಣೆ ಆಗಿರ್ಬೋದು. ಲೋಕಸಭಾ ಚುನಾವಣೆಯಲ್ಲಿ ಈಗಾಗಲೇ ಕಾಂಗ್ರೆಸ್ಗೆ ದೊಡ್ಡ ಮಟ್ಟದ ಒಂದು ಮುಖಭಂಗ ಆಗಿದೆ. ಯಾಕಂತ ಹೇಳಿದ್ರೆ ಮೂವತ್ತ ಮೂರು ಸಾವಿರ ಮತಗಳ ಅಂತರದಿಂದ ಸುಧಾಕರ್ ಅವರು ಗೆದ್ದಿರುವಂತದ್ದು. ಈಗ ಮೈತ್ರಿ ಪಕ್ಷದ ಅಭ್ಯರ್ಥಿಯನ್ನೇ ಜಿಲ್ಲಾ ಪಂಚಾಯತಿಗೆ ಆ ಕಣಕ್ಕಿಳಿಸುವಂತ ನಿರ್ಧಾರಕ್ಕೆ ಬಂದು, ಒಂದು ವೇಳೆ ಮೈತ್ರಿ ಪಕ್ಷದ ಅಭ್ಯರ್ಥಿಗಳು ಅಖಾಡಕ್ಕಿಳಿದಾಗ ಕಾಂಗ್ರೆಸ್ಸಿನ ಪ್ರಭಾವಿ ವ್ಯಕ್ತಿಗಳು, ಎದುರಾಳಿಗಳು ಯಾರೇ ಆಗಿರ್ಲಿ ಅವ್ರನ್ನ ಸೋಲಿಸ್ತಾರೆ. ಯಾಕಂದ್ರೆ ಮೈತ್ರಿ ಆಗಿರೋದ್ರಿಂದ ಆ ಕಾಂಗ್ರೆಸ್ ಸೀಟ್ಗಳು ನೆಲಮಂಗಲದಲ್ಲಿ ಜಾಸ್ತಿ ಬರೋದಿಲ್ಲ ಅನ್ನುವಂತ ಮಾತುಗಳು ಸಹ ಕೇಳಿ ಬರ್ತಾ ಇದೆ. ಇದಕ್ಕೆ ಏನ್ ಹೇಳ್ತೀರಾ?
ಸರ್, ಖಂಡಿತ ಸತ್ಯ ಸರ್ ಅದು. ನಾವೇನಿವತ್ತು B J P J D S ನಮ್ಮ ಹೈಕಮಾಂಡ್ ಏನು ಮೈತ್ರಿ ಮಾಡ್ಕೊಂಡಿದ್ದಾರೆ, ಅದರಿಂದ ನಾವು ನಮ್ಮ ಜಿಲ್ಲಾ ಪಂಚಾಯತಿ ಐದು ಜಿಲ್ಲಾ ಪಂಚಾಯತಿಯನ್ನು ಖಂಡಿತ ನಾವು ಗೆದ್ದೇ ಗೆಲ್ತೀವಿ ಸರ್. ಯಾವುದೇ ಕ್ಯಾಟಗಿರಿ ಬರಲಿ ಸರ್, ಅವ್ರ ಹತ್ರ ಸರ್ಕಾರ ಇದೆ, ಅಧಿಕಾರ ಇದೆ, ಶಾಸಕರಿದ್ದಾರೆ, ಆಯ್ತಾ? ಅವ್ರು ಯಾವ್ದಾದ್ರೂ ಕ್ಯಾಟಗಿರಿ ಕರ್ ತಗೊಂಬರ್ಲಿ, ಯಾವ ಕ್ಯಾಟಗಿರಿ ಮಾಡಿಸ್ಕೊಂಬರ್ಲಿ, ಅದಕ್ಕೆ ನಾವು ಅಲ್ಲಿಗೆ ಗೆಲ್ಲುವಂತ ವ್ಯಕ್ತಿಯನ್ನ ಹುಡುಕಿ ಹಾಕಿ ಖಂಡಿತ ನಾವು ಈ ಐದು ಜಿಲ್ಲಾ ಪಂಚಾಯತಿಯನ್ನ ಜೆ ಡಿ ಎಸ್ ಅಥವಾ ಬಿಜೆಪಿಲಿ ನಾವು ಖಂಡಿತ ಹೊಡೆದೇ ಹೊಡಿತೀವಿ ಅಂತ ಹೇಳ್ತೀವಿ, ಹೇಳೋಕೆ ಇಷ್ಟಪಡ್ತೀನಿ ಸರ್.
ಸರ್, ಈಗ ಜೆ ಡಿ ಎಸ್ ಅಲ್ಲಿ ಇದ್ದಂತಹ ಸಾಕಷ್ಟು ಪ್ರಭಾವಿ ವ್ಯಕ್ತಿಗಳನ್ನ ಇಲ್ಲಿನ ಕಾಂಗ್ರೆಸ್ನ ಶಾಸಕರು ತಮ್ಮ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಅಲ್ಲೂ ಸಹ ಸಾಕಷ್ಟು ಗೊಂದಲಗಳು ಶುರುವಾಗಿದೆ. ಸುಮಾರು ವರ್ಷಗಳಿಂದ ಪಕ್ಷ ಸಂಘಟನೆ ಮಾಡಿಕೊಂಡು ಕಾಂಗ್ರೆಸ್ನಲ್ಲೇ ಬೇಸನ್ನ ಮಾಡಿಕೊಂಡು ಪಕ್ಷಕ್ಕಾಗಿ ದಣದಂತಹ ಸಾಕಷ್ಟು ವ್ಯಕ್ತಿಗಳಿಗೆ ಈ ವಲಸೆ ಬಂದಿದಾರಲ್ಲ, ಈ ಈ ಹಿಂದೆ ಏನು ಸ್ವಲ್ಪ ದಿನಗಳ ಹಿಂದೆ ಸೇರ್ಪಡೆ ಆದ್ರಲ್ಲ, ಇವರಿಂದ ಟಿಕೆಟ್ ನಮ್ಗೆಲ್ ತಪ್ಪಾಗುತ್ತೋ, ಇವ್ರು ಕೊಟ್ಬಿಟ್ರೆ ನಾವು ಪಕ್ಷನಿಷ್ಠೆಯಾಗಿ ಕೆಲಸ ಮಾಡಿದೀವಿ ನಮ್ಗೇನು ಅನ್ನೋ ಆತಂಕದಲ್ಲೂ ಸಹ ಇದ್ದಾರೆ. ಈ ವಿಚಾರದಲ್ಲಿ ಏನಾದ್ರು ಹೇಳಕ್ ಬಯಸ್ತೀರಾ?
ಸರ್, ಈಗ ಅವರವರ ಮನೋಭಾವ. ಜೆ ಡಿ ಎಸ್ ಅಲ್ಲಿ ಇದ್ದವರು ಸುಮಾರು ಜನ ಹೋಗಿದ್ದಾರೆ, ಕಾಂಗ್ರೆಸ್ಗೆ ಹೋಗಿದ್ದಾರೆ. ಅವ್ರಿಗೆ ಯಾವ ಆಸೆ ಮೇಲೆ ಹೋದ್ರೋ ಏನಕ್ಕೆ ಹೋದ್ರು ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ ಸರ್. ಹೋದವರು ಮುಂದೊಂದಿನ ನಮ್ಮ ಜೊತೆ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಕುಮಾರಣ್ಣನ ಹತ್ರಕ್ಕೆ ಬಂದೇ ಬರ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಕಾಂಗ್ರೆಸ್ನ ಪ್ರಭಾವಿ ವ್ಯಕ್ತಿ ಒಬ್ರು ನಿಮ್ಗೆ ಎದುರಾಳಿಯಾಗಿ ಸ್ಪರ್ಧೆ ಮಾಡಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ಎಲ್ಲ ಸಕಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಆ ಒಬ್ಬ ಅಭ್ಯರ್ಥಿಯನ್ನ ಸೋಲಿಸ್ಬೇಕು ಅಂತ ಹೇಳಿದ್ರೆ ಎದುರಾಳಿನೂ ಸಹ ಅಷ್ಟೇ ಪ್ರಬಲವಾಗಿರ್ಬೇಕು. ಒಂದ್ ಕಡೆ ನೀವು ಸಹ ಆಕಾಂಕ್ಷಿಯಾಗಿದ್ದೀರಾ, ಇನ್ನೊಂದ್ ಕಡೆ ಹರ್ಷ ಅವರು ಸಹ ಆಕಾಂಕ್ಷಿಯಾಗಿದ್ದಾರೆ. ಈ ನಿಮ್ಮಿಬ್ಬರ ಜಗಳದಲ್ಲಿ ಯಾರಿಗೆ ಸೀಟ್ ಕೊಟ್ಟರು ಸಹ ನೀವು ಪಕ್ಷನಿಷ್ಠೆಯಿಂದ ಕೆಲಸ ಮಾಡ್ತೀವಿ ಅಂತ ತಾವು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀರಾ. ಆದ್ರೆ ಸಾಕಷ್ಟು ವಿಚಾರಗಳು ನಮ್ಗೆ ಹೊರಗಡೆಯಿಂದ ಬರ್ತಾ ಇರೋದು ಏನಪ್ಪಾ ಅಂತ ಹೇಳಿದ್ರೆ, ಹರ್ಷ ಅವ್ರಿಗೆ ನೈಂಟಿ ಪರ್ಸೆಂಟ್ ಸೀಟ್ ಆಗುತ್ತೆ. ಯಾಕಂತ ಹೇಳಿದ್ರೆ ಈ ಒಂದು ಭಾಗದಲ್ಲಿ, ಈ ಒಂದು ಜಿಲ್ಲಾ ಪಂಚಾಯತಿಯ ಈ ಈ ಅವರ ಒಂದು ಭಾಗದಲ್ಲಿ ಹರ್ಷ ಅವರ ಕುಟುಂಬಸ್ಥರು ಜಾಸ್ತಿ ಜನ ಇರೋದ್ರಿಂದ ಆ ಸಾಕಷ್ಟು ಲಾಭ ಆಗುತ್ತೆ ಈ ಒಂದು ಚುನಾವಣೆಯಲ್ಲಿ. ಹಾಗಾಗಿ ಹರ್ಷ ಅವ್ರಿಗೆ ಟಿಕೆಟ್ ಕೊಟ್ರೆ ಗೆಲುವು ಖಚಿತ ಅನ್ನೋ ಮಾತುಗಳು ಸಹ ಕೇಳಿ ಬರ್ತಾ ಇದೆ. ಈ ವಿಚಾರವಾಗಿ ತಮ್ಮ ಪ್ರತಿಕ್ರಿಯೆ ಸರ್?
ಸರ್, ಇದಕ್ಕೆ ನಾನು ಮೊದಲೇ ಹೇಳಿದ್ದೀನಿ, ಪಕ್ಷದಿಂದ ಯಾರಿಗಾದ್ರೂ ಟಿಕೆಟ್ ಕೊಡ್ಲಿ, ಹರ್ಷ ಅವ್ರಿಗೆ ಕೊಡ್ಲಿ, ನನಗನ ಕೊಡ್ಲಿ, ನನಗಿನ ಸೀನಿಯರ್ ಇದ್ದಾರೆ ಸರ್ ಜೆ ಡಿ ಎಸ್ ಅಲ್ಲಿ, ಅವ್ರಿಗೆ ಕೊಡ್ಲಿ. ನಾನು ಖಂಡಿತ, ನಾನು ಅವಾಗಲೇ ಹೇಳಿದ್ನಲ್ಲ ಅದೇ ರೀತಿ ಖಂಡಿತ ನಾನು ಪಾರ್ಟಿ ಏನು ಹೇಳುತ್ತೋ ಆ ಪಾರ್ಟಿ ಹೇಳ್ದಂತೆ ನಡ್ಕೊಂತೀನಿ.
ಸರ್, ಈಗಾಗಲೇ ಚುನಾವಣೆ ಇನ್ನ ದಿನಾಂಕ ನಿಗದಿಯಾಗಿಲ್ಲ. ಇದಕ್ಕೂ ಮುಂಚೆ ನಾನು ನಿಮ್ಮ ಪ್ರಶ್ನೆ ಕೇಳಿದೆ, ಮತ್ತೆ ಪ್ರಶ್ನೆ ಕೇಳ್ತಾ ಇದ್ದೀನಿ ಇದನ್ನೇ. ದಿನಾಂಕ ನಿಗದಿಯಾಗಿಲ್ಲ, ಯಾವ ಕ್ಯಾಟಗರಿ ಬಂದಿದೆ ಅನ್ನೋದು ಅಲೋನ್ಸ್ ಆಗಿಲ್ಲ. ಈಗಾಗಲೇ ಕಾಂಗ್ರೆಸ್ನ ಒಬ್ರು ಪ್ರಭಾವಿ ವ್ಯಕ್ತಿ, ನಾನೇ ಅಭ್ಯರ್ಥಿ, ನಾನು ಗೆದ್ದೇ ಬಿಟ್ಟಿದ್ದೀನಿ, ಬೇರೆಯವರೆಲ್ಲ ನನಗೆ ಲೆಕ್ಕಕ್ಕೆ ಇಲ್ಲ ಅನ್ನುವಂತಹ ರೀತಿನಲ್ಲಿ ಒಂದು ಪ್ರಚಾರವನ್ನ ತಗೋತಾ ಇರುವಂತದ್ದು. ಆ ವ್ಯಕ್ತಿ ಒಂದು ವೇಳೆ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರೆ ಅವ್ರನ್ನ ಎದುರಿಸುವಂತಹ ತಾವು ಯಾವ ಸಿದ್ಧತೆಗಳನ್ನ ನಾವು ಮಾಡ್ಕೊಂಡಿದ್ದೀರಾ ಅಂತ?
ಸರ್, ಇನ್ನು ಕ್ಯಾಟಗಿರಿನೇ ಅಲೌನ್ಸ್ ಆಗಿಲ್ಲ, ಜನರಲ್ಲೇ ಬರುತ್ತೆ ಅಂತ ಹೆಂಗ್ ಹೇಳಕ್ಕಾಗುತ್ತೆ ನಾವು? ನಾನು ಹೇಳ್ತಾ ಇದ್ದೀನಿ, ಪ್ರತಿಯೊಂದು ನಾವೆಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ದೀವಿ, ಮುಂದೆ ಮಾಡ್ಕೊಂತೀವಿ. ಅವ್ರಿಗೆ ಯಾವುದೇ ಕ್ಯಾಟಗಿರಿ ಬರಲಿ ಅಂತ ಹೇಳಿದ್ನಲ್ಲ ನಾನು, ಯಾವುದೇ ಕ್ಯಾಟಗಿರಿ ಬರಲಿ ಅವ್ರನ್ನ ಎದುರಿಸುವಂತ ವ್ಯಕ್ತಿನ ಹಾಕಿ ಅವ್ರನ್ನ ನಾವು ಖಂಡಿತ ಎದುರಿಸ್ತೀವಿ ಸರ್. ಖಂಡಿತ ಇಲ್ಲಿ ಜೆ ಡಿ ಎಸ್ ಗೆದ್ದೇ ಗೆಲ್ಲುತ್ತದೆ ಸರ್.
ಮೈತ್ರಿ ಪಕ್ಷ ಆಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ಬಿ ಕೆ ಮುನಿರಾಜು ಅವರಿಗೆ ತೊಂದರೆ ಆಯ್ತಾ ಅಂತ. ಯಾಕಂತ ಹೇಳಿದ್ರೆ ಜೆ ಡಿ ಎಸ್ ಮತ್ತೆ ಬಿಜೆಪಿ ಮೈತ್ರಿ ಆಗಿರ್ಲಿಲ್ಲ ಅಂತ ಹೇಳಿದ್ರೆ ಎರಡೂ ಪಕ್ಷದಿಂದ ಅಭ್ಯರ್ಥಿಗಳು ಕಣಕ್ಕಿಳಿತಾ ಇದ್ರು. ಈಗ ಮೈತ್ರಿ ಆಗಿರೋದ್ರಿಂದ ವರಿಷ್ಠರ ಮಾತಿಗೆ ತಾವು ಗೌರವವನ್ನ ಕೊಡ್ಬೇಕಾಗತ್ತೆ. ನಿಮಗೆ ಟಿಕೆಟ್ ಕೊಟ್ರೆ ನೀವು ನಿಲ್ತೀರಾ ಅಥವಾ ಹರ್ಷ ಅವರು ಕೊಟ್ರೆ ಹರ್ಷ ಅವ್ರು ನಿಲ್ತಾರೆ, ಅವ್ರನ್ನ ಬೆಂಬಲವನ್ನ ಕೊಡ್ತೀನಿ ಅಂತ ಹೇಳ್ತಾರೆ. ಎಲ್ಲ ಒಂದ್ ಕಡೆ ಮನ್ಸಲ್ಲಿ ಅನಿಸ್ತಿಲ್ವಾ ನಿಮ್ಗೆ, ಮೈತ್ರಿ ಆಗ್ಬಾರ್ದಾಗಿತ್ತು, ಜೆ ಡಿ ಎಸ್ ಎದುರೇ ನಾನು ಒಬ್ಬ ಪ್ರಬಲ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ಬೋದಾಗಿತ್ತು ಅಂತ?
ಸರ್, ಖಂಡಿತ ಆ ಥರ ಏನಿಲ್ಲ. ಯಾರಿಗಾದ್ರೂ ಟಿಕೆಟ್ ಕೊಡ್ಲಿ ಅಂತ ನಾನು ಹೇಳಿದ್ನಲ್ಲ ನಿಮ್ಗೆ, ಯಾರಿಗನ ಕೊಡ್ಲಿ. ಬಿಜೆಪಿ ಮೈತ್ರಿ ಆಗಿರೋದು ನಮ್ಗೆ ಒಳ್ಳೇದೇ ಸರ್, ಕೆಟ್ಟದಂತ ನಾವ್ ಹೇಳ್ತಾ ಇಲ್ಲ, ಖಂಡಿತ ಒಳ್ಳೇದದು. ಮೈತ್ರಿ ಪಕ್ಷ ನಾವಿಬ್ರು J D S BJP ಮೈತ್ರಿ ಆಗಿರೋದು ತುಂಬಾ ಒಳ್ಳೇದು ಸರ್. ಅದರಿಂದನೇ ನಾವು ಈ ಕಾಂಗ್ರೆಸ್ನನ್ನ ಈ ತಾಲೂಕಲ್ಲೇ ಸೋಲಿಸ್ತೀವಿ ಸರ್, ಖಂಡಿತ ಸೋಲಿಸ್ತೀವಿ ಸರ್. ಐದು ಪಂಚಾಯತಿಲಿ ಗೆದ್ದೆ ಗೆಲ್ತೀವಿ. ಯಾರಿಗನ ಪಾರ್ಟಿ ಕೊಡ್ಲಿ, ಕೊನೆಗೆ ಬಿಜೆಪಿ ಅವ್ರಿಗೆ ಕೊಡ್ಲಿ ಸರ್. ನಾನು ಹರ್ಷ ಇಬ್ಬರೇ ಅಂತ ಹೇಳ್ಬೇಡಿ, ಇನ್ನೂ ಇದ್ದಾರೆ, ಇನ್ನು ನಮ್ಮಿಬ್ರಿಗೂ ಸೀನಿಯರ್ ಇದ್ದಾರೆ, ಅವ್ರಿಗೆ ಕೊಡ್ಲಿ. ನಾವು ಖಂಡಿತ ಕೆಲಸ ಮಾಡ್ತೀವಿ ಸರ್. ಎದುರು ಆಪೋಸಿಟ್ ನಮ್ಮ ಯಾರೇ ಬರ್ಲಿ ಸರ್, ಅವ್ರು ಏನೇ ಬಿಂಬಿಸ್ಕೊಂಡ್ಲಿ, ಎಷ್ಟೇ ದುಡ್ಡು ಮಾಡಿಕೊಂಡಿರ್ಲಿ, ಏನನ ಮಾಡ್ಲಿ, ಅವ್ರ ಮೇಲೆ ಫೈಟ್ ಮಾಡ್ತೀವಿ ಸರ್. ಖಂಡಿತ ನಾವು ಮಾಡಿ ಖಂಡಿತ ನಮ್ಮ ಪಾರ್ಟಿನಲ್ಲಿ ಗೆದ್ದೆ ಗೆಲ್ಲಿಸ್ತೀವಿ ಸರ್.
ಸೊ ಈ ಒಂದು ಚುನಾವಣೆಯಲ್ಲಿ ನಿಮ್ಮ ಪ್ರಕಾರ ಕಾಸಿದ್ದವನೇ ಬಾಸು ಅಂತ?
ಆ ತರ ಏನಿಲ್ಲ ಸರ್, ದುಡ್ಡಿದ್ದೋನೆ ಅಂತ ಏನಿಲ್ಲ. ನಮ್ಮ ಹತ್ರ ಏನ್ ದುಡ್ಡಿದ್ಯಾ? ನಮ್ಮ ಹತ್ರ ಏನ್ ದುಡ್ಡಿಲ್ಲ. ಅವ್ರ ಹತ್ರ ಎಷ್ಟೇ ದುಡ್ಡಿರ್ಲಿ, ನಮ್ಮ ಹತ್ರ ಜನ ಇದ್ದಾರೆ ಸರ್. ನಾವು ಕೆಲಸ ಮಾಡಿದ್ದೀವಿ. ನಾನು ಎರಡ್ ಸಾವಿರದ ಐದರಿಂದ ಗ್ರಾಮ ಪಂಚಾಯತಿಗೆ ಬಂದಿರೋದು. ಎರಡ್ ಸಾವಿರದ ಐದರಲ್ಲಿ ಸೋತೆ, ಎರಡ್ ಸಾವಿರದ ಹತ್ತರಲ್ಲಿ ಗೆದ್ದೆ. ನಮ್ಮ ಗ್ರಾಮ ಪಂಚಾಯತಿ ಬರೇ ಮೂವತ್ತು ಲಕ್ಷ, ಒಂದು ವರ್ಷಕ್ಕೆ ಮೂವತ್ತು ಲಕ್ಷ ಸಂಪಾದನೆ ಬರ್ತಿತ್ತು ಅಷ್ಟೇ ನಮ್ಮ ಗ್ರಾಮ ಪಂಚಾಯತಿಗೆ. ಒಂದು ವರ್ಷದಲ್ಲಿ ಮೂರು ಕೋಟಿ ಮಾಡಿದ್ದೀನಿ ಒಂದು ವರ್ಷದಲ್ಲಿ. ಅದೇ ಫ್ಯಾಕ್ಟ್ರಿ ಅದೇ ಗೋಡನ್ ಸರ್. ಅದು ಏನ್ ಫ್ಯಾಕ್ಟ್ರಿ ಇದ್ವೋ ಅದೇ ಫ್ಯಾಕ್ಟ್ರಿ ಅದೇ ಗೋಡನ್ನಲ್ಲಿ ಯಾವುದೇ ಕಮಿಟ್ಮೆಂಟ್ ಇಲ್ಲದೆ, ಯಾರ ಮಾತಿಗೂ ತಲೆ ಬಗ್ದೆ, ನಮ್ಮ ಪಿ ಡಿ ಒ ಹನುಮಂತರಾಯಪ್ಪ ಅಂತ ಒಬ್ರು ಇದ್ರು, ಅವ್ರನ್ನ ಸಲಹೆ ತಗೊಂಡು ಎಲ್ಲ ಹದಿನಾರು ಜನ ಸದಸ್ಯರನ್ನು ಕೂಡ ನಾನು ಜೊತೆಗೂಡಿ ಮೂವತ್ತು ಲಕ್ಷ ಇದ್ದ ಗ್ರಾಮ ಪಂಚಾಯತಿಯನ್ನ ಎರಡ್ ಸಾವಿರದ ಹತ್ತರಲ್ಲಿ ನಾನು ಗೆದ್ದು ಒಂದೇ ಸರಿ ಅಧ್ಯಕ್ಷ ಆದೆ. ಏಳನೇ ತಿಂಗಳು ಒಂಬತ್ತನೇ ತಾರೀಕು ನಾನು ಗ್ರಾಮ ಪಂಚಾಯತಿಗೆ ಹೋದೆ. ಸಂಬಳ ಕೊಡಕ್ಕೆ ದುಡ್ಡಿರ್ಲಿಲ್ಲ ಅಲ್ಲಿ. ಗ್ರಾಮ ಪಂಚಾಯತಿಲಿ ಸಂಬಳ ಕೊಡಕ್ಕೆ ದುಡ್ಡಿಲ್ಲ ಸರ್, ಸಂಬಳ ಕೊಡಕ್ಕೆ ದುಡ್ಡಿಲ್ಲ ಅಲ್ಲಿ. ಅವತ್ತು ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಹೋದನು, ಆಯ್ತಾ. ಅಲ್ಲಿ ಪಿ ಡಿ ಒ ಅವಾಗ ತಾನೇ ಪಿ ಡಿ ಒ ಬಂದಿದ್ರು ಸರ್. ಮೊದಲು ಸೆಕ್ರೆಟರಿ ಇದ್ರು, ಪಿ ಡಿ ಒ ಬಂದಿರೋ ಅವಾಗ ತಾನೇ. ಅವಾಗ ನಾನು ಆ ಗ್ರಾಮ ಪಂಚಾಯತಿಯನ್ನ ಯಾವ ಮಟ್ಟಕ್ಕಿದ್ದ ಯಾವ ಗ್ರಾಮ ಮಟ್ಟಕ್ಕೆ ತರಬೇಕು ಅಂದ್ರೆ ಸುಮಾರು ಕಷ್ಟ ಬಿದ್ದಿದ್ದೀನಿ ಸರ್ ನಾನು. ಎಲ್ಲ ಸದಸ್ಯರು ನನ್ಗೆ ಏನ್ ಹದಿನಾರು ಜನ ಸದಸ್ಯರಿದ್ರು ಎಲ್ಲರೂ ಕೂಡ ಒಗ್ಗೂಡಿ ಒಂದಾಗಿ ನಾವು ಗ್ರಾಮ ಪಂಚಾಯತಿಲಿ ಕೆಲಸ ಮಾಡಿದೀವಿ ಸರ್. ಆ ಸುಮಾರು ಎರಡ್ ಸಾವಿರದ ಹತ್ತು ಹನ್ನೊಂದು ಬರುವಾಗೆ ಮುನ್ ಮೂವತ್ತು ಲಕ್ಷ ಇದ್ದಿದ್ನ ಮೂರು ಕೋಟಿ ಮಾಡಿದ್ದೆ ಸರ್. ಯಾವುದೇ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ ಸರಿಯಾಗಿ ಒಂದು ಲೈಟ್ ಹಾಕಿರಲಿಲ್ಲ ಸರ್. ಅದಕ್ಕಿಂತ ಮುಂಚೆ ಯಾವುದೇ ಒಂದು ಗ್ರಾಮ ಪಂಚಾಯತಿಲಿ ಒಂದು ಕಾಂಕ್ರೀಟ್ ಅಂತ ಎಲ್ಲೂ ತೋರಿಸಿರ್ಲಿಲ್ಲ ಸರ್. ನಾನು ಬರೋದು ಗ್ರಾಮ ಪಂಚಾಯತಿಗೆ ಬರೋಕ್ಕಿಂತ ಮುಂಚೆ ಬರೀ ಮೂವತ್ತು ಲಕ್ಷದಲ್ಲಿ ಸಂಬಳ ಕೊಡೋರು. ಸಂಬಳ ಕೊಟ್ಟಿದ್ದಲ್ದೆ ಈ ಸಣ್ಣ ಪುಟ್ಟ ಒಬ್ಬ ಒಂದ್ ವರ್ಷಕ್ಕೆ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಿಗೆ ನೋಡಪ್ಪ ನಿನ್ ಭಾಗ ಇಷ್ಟು ಬರುತ್ತೆ, ಮೂವತ್ತ ತೊಂಬತ್ತು ಸಾವಿರ ಐವತ್ತು ಸಾವಿರ ಅರವತ್ತು ಸಾವಿರ ಬರುತ್ತೆ, ನೀನು ಅನುದಾನ ಹಾಕೊಂಡು ಕೆಲಸ ಮಾಡು. ಅದೇ ವರ್ಷದಲ್ಲಿ ಒಂದೇ ವರ್ಷದಲ್ಲಿ ಒಂದೂವರೆ ಕೋಟಿ ರೂಪಾಯಿ ಮೊದಲನೇ ನಾನು ಎರಡ್ ಸಾವಿರದ ಹತ್ತು ಹನ್ನೊಂದರಾಗ ಬಂದಲ್ಲ ಅವತ್ತೇ ಒಂದೂವರೆ ಕೋಟಿ ರೂಪಾಯಿ ಕ್ರಿಯೋಜನೆ ಮಾಡಿದ್ದೀನಿ ಸರ್ ನಾನು. ಐದು ವರ್ಷದಲ್ಲಿ ಮಾಡ್ತಿರ್ಲಿಲ್ಲ ಅವರು ಒಂದೂವರೆ ಕೋಟಿ ರೂಪಾಯಿನ, ಆ ಒಂದು ವರ್ಷದಲ್ಲಿ ಮಾಡಿದ್ದೀನಿ ನಾನು. ನನ್ನ ಗ್ರಾಮ ಪಂಚಾಯತಿ ಉದ್ಧಾರ ಆಗ್ಬೇಕು, ನನ್ನ ಗ್ರಾಮ ಪಂಚಾಯತಿಗೆ ಒಳ್ಳೆ ಹೆಸರು ಬರಬೇಕು, ಊರು ಅಭಿವೃದ್ಧಿ ಆಗ್ಬೇಕು, ಜನಗಳಿಗೆ ಮೂಲಭೂತ ಸೌಕರ್ಯ ಕೊಡ್ಬೇಕು ಅಂತ ಹೇಳಿ ನಾನು ಎಲ್ಲರನ್ನ ಜೊತೆಗೂಡಿ, ಅದರಲ್ಲೂ ಹೆಚ್ಚಿಗೆ ಸರ್ ನಂಗೆ ಸಹಕಾರ ಕೊಟ್ಟರು ಆ ಪಿ ಡಿ ಒ ಹನುಮಂತರಾಯಪ್ಪನವರು.
ಅವ್ರಿಗೆ ನಮ್ಮ ಗ್ರಾಮ ಪಂಚಾಯತಿಲಿ ಬಹಳ ತೊಂದರೆ ಆಯ್ತು ಸರ್. ಯಾರನ್ನು ಯಾವುದೇ ಫ್ಯಾಕ್ಟ್ರಿ ಗೋಡನ್ನವರಾಗ್ಲಿ ಫ್ಯಾಕ್ಟ್ರಿ ಅವ್ರನ್ನಾಗ್ಲಿ ಕಮಿಟ್ಮೆಂಟ್ ಮಾಡ್ಕೊಂಡೆ ಎಲ್ಲರಿಗೂ ಏನು ಸರ್ಕಾರದ ಆದೇಶ ಇದೆ ಆ ರೀತಿ ನೋಟಿಸ್ ಕೊಟ್ಟು ಪ್ರತಿಯೊಂದು ಗೋಡನ್ನು ಟ್ಯಾಕ್ಸ್ ಕಟ್ಸ್ವಿ ಸರ್ ನಾವು. ಅವರು ಆ ಗೋಡನ್ನವರು ಎಷ್ಟೋ ಜನ ಮೇನ್ ಮೇನ್ ದೊಡ್ಡ ದೊಡ್ಡವರು ಪಾಪ ಅವ್ರನ್ನ ಒಂದು ದಿವಸ ಒಂದು ಬಲಿಪಶು ಮಾಡಿದ್ರು ಸರ್. ಬೇಕು ಅಂತ ಎಲ್ಲೋ ಬೆಂಗಳೂರು ಕಡೆ ಕರ್ಸ್ಕೊಂಡು ಅವ್ರನ್ನ ಸಸ್ಪೆಂಡ್ ಮಾಡಿ ಏನೋ ಇದು ಕೊಟ್ಟು ಲಂಚ ಕೊಟ್ಟು ತರ ಮಾಡಿ ಸಸ್ಪೆಂಡ್ ಮಾಡಿ ಅವ್ರನ್ನ ಬಹಳ ಅನುಭವಿಸಿದ್ರು ಸರ್. ನಮ್ಮ ಗ್ರಾಮ ಪಂಚಾಯತಿಯಿಂದ ನನ್ನಿಂದ ಮಾಡಿದ್ದು ಸರ್ ಅವ್ರ ಪಾಪ. ನಾನು ಇವತ್ತು ಅವ್ರನ್ನ ಒಪ್ಕೊಂತೀನಿ ಆಯ್ತಾ. ನಾನು ಅವ್ರಿಗೆ ಇದೇ ರೀತಿ ನಾವು ಕೆಲಸ ಮಾಡ್ಬೇಕು ಸರ್, ಇದೇ ರೀತಿ ಗ್ರಾಮ ಪಂಚಾಯತಿಲಿ ನಾವು ಅಧಿಕಾರವನ್ನ ಮಾಡ್ಬೇಕು, ಒಳ್ಳೆ ಅಭಿವೃದ್ಧಿ ಮಾಡ್ಬೇಕು ಅಂತ ನಾನು ಹೇಳಿದಾಗ ಅವ್ರು ಅದಕ್ಕೆ ಒಪ್ಕೊಂಡ್ರು ಸರ್. ಅದಕ್ಕೆ ಒಪ್ಕೊಂಡು ನಾನು ಏನ್ ಹೇಳಿದ್ನೋ ಅದೇ ರೀತಿ ಕೆಲಸ ಮಾಡ್ಕೊಂಡೋದ್ವು. ಅವ್ರ ಸಹಕಾರ ಮೇನ್ ನನ್ಗೆ ಇತ್ತು ಸರ್. ನನಗೆ ಪ್ರತಿಯೊಂದು ತಿಳುವಳಿಕೆ ಹೇಳ್ಕೊಟ್ಟವ್ರು ಸರ್ ಅವರು. ನಾನಂತೂ ಅವ್ರನ್ನ ರಾಜಕೀಯವಾಗಿ ಯಾವತ್ತೂ ಮರೆಯೋದಿಲ್ಲ ಸರ್. ನಾನು ಅವರೊಂದು ಅಧಿಕಾರ ಇರ್ಬೋದು, ನನಗೆ ಬಹಳ ಚೆನ್ನಾಗಿ ಸ್ವಂತ ಆತ್ಮೀಯರ ತರ ನನಗೆ ಒಳ್ಳೇದ್ ಮಾಡಿದ್ದಾರೆ ಸರ್. ನಾನು ಯಾವತ್ತೂ ಅವ್ರನ್ನ ಮರೆಯೋದಿಲ್ಲ. ಅವ್ರಿಗೆ ನಮ್ಮ ಗ್ರಾಮ ಪಂಚಾಯತಿಯಿಂದ ಯಾವುದೋ ಒಂದು ಕೆಟ್ಟ ಹೆಸರು ಬಂತು, ಆಮೇಲೆ ಅದನ್ನ ಸರಿ ಮಾಡ್ಕೊಂಡು ಅವರು ಇ ಒ ಆದ್ರು, ಜಿಲ್ಲಾ ಪಂಚಾಯತಿಗೆ ಹೋದ್ರು, ಒಳ್ಳೊಳ್ಳೆ ಅಭಿವೃದ್ಧಿ ಇದಾದ್ರು ಸರ್ ಅವರು. ಅವ್ರಿಗೆ ಇವತ್ತಲ್ಲ ನಾನು ಇರೋವರೆಗೂ ಅವ್ರಿಗೆ ಖಂಡಿತ ನಾನು ತುಂಬಾ ಧನ್ಯವಾದವನ್ನು ಹೇಳ್ತೀನಿ ಸರ್ ನಾನು.
ಸರ್, ನಾನು ಆ ವಿಚಾರವಾಗಿ ನಿಮ್ಗೆ ಹೇಳ್ತಾ ಇರೋದು, ನೀವು ಇಷ್ಟೆಲ್ಲಾ ಕಷ್ಟಪಟ್ಟಿದ್ದೀರಾ, ಒಂದು ಗ್ರಾಮ ಪಂಚಾಯತಿನ ಅಭಿವೃದ್ಧಿ ಮಾಡಬೇಕು, ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು, ಪಂಚಾಯತಿಯನ್ನ ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಿಮ್ಮ ಕೈಲಾದಷ್ಟು ನೀವೇನ್ ಮಾಡ್ಬೇಕು ಅದನ್ನೆಲ್ಲ ಮಾಡಿದ್ದೀರಾ. ಇಷ್ಟೆಲ್ಲ ಪರಿಶ್ರಮ ಪಟ್ಟು ಇವತ್ತು ಮೈತ್ರಿ ಪಕ್ಷ ಇರೋದ್ರಿಂದ ನಿಮ್ಗೆ ಟಿಕೆಟ್ ಸಿಗದೆ ನೀವು ಟಿಕೆಟ್ ಇಂದ ವಂಚಿತರಾದ್ರೆ ನಿಮ್ಗೆ ಅನ್ಸೋದಿಲ್ವಾ ಅಂತ? ಇದು ಮೈತ್ರಿ ಪಕ್ಷ ಬಂದು ನನಗೆ ಟಿಕೆಟ್ ವಂಚಿತನಾದೆ, ಮೈತ್ರಿ ಪಕ್ಷ ಇರಬಾರ್ದಾಗಿತ್ತು, ಜೆ ಡಿ ಎಸ್ ಆಗಿದ್ದೀರಾ, ನಾನು ಜೆ ಡಿ ಎಸ್ ನ ಪ್ರಬಲ ಆಕಾಂಕ್ಷಿ ಆಗ್ತಿದ್ದೆ ಅಥವಾ ಪ್ರಬಲ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ಬೋದಾಗಿತ್ತು ಅನ್ನೋದು ನಿಮ್ಗೆ ಎಲ್ಲೋ ಒಂದ್ ಕಡೆ ಮನ್ಸಲ್ಲಿ ಕೊರಗಿಲ್ವಾ ಅಂತ ನಾನು ಕೇಳ್ತಾ ಇರೋದು.
ಸರ್. ಆ ರೀತಿ ಎಲ್ಲ ಏನು ಇಲ್ಲ ಸರ್. ಪಾರ್ಟಿ ಇದೆ, ಪಕ್ಷ ಇದೆ, ನನಗೆ ಸೀನಿಯರ್ ಇದ್ರೆ ಅವ್ರಿಗೆ ಕೊಡ್ಲಿ, ನಾನು ಬೇಡ ಅಂತ ಹೇಳಿಲ್ಲ. ಅವ್ರು ನಾನು ಗೆಲ್ತೀನಿ, ನಾನು ಯಾರೇ ನಿಂತ್ಕೊಂಡ್ರು ಎದುರಿಸ್ತೀನಿ ಅಂದ್ರೆ ಅವ್ರಿಗೆ ಕೊಡ್ಲಿ ಸರ್, ಅವ್ರ ಜೊತೆ ನಾನು ಕೆಲಸ ಮಾಡ್ತೀನಿ. ಅದ್ರಲ್ಲಿ ಹಿಂದೆ ಹೋಗುವಂಥದ್ದು ಏನಿದೆ ನನಗೆ ಆ ಥರ ಎಲ್ಲ ಏನಿಲ್ಲ ಸರ್. ನಾನು ಒಂದೇ ಇದರಿಂದ ಕೆಲಸ ಮಾಡ್ತೀನಿ, ಯಾರಿಗಾದ್ರೂ ಕೊಡ್ಲಿ ಅಂತ ಹೇಳ್ತಿದ್ದೀನಲ್ವಾ. ನನಗೆ ಆ ಇದು ನನಗೆ ಕೊಡ್ಬೇಕು ಅನ್ನೋದೇನಿಲ್ಲ ಸರ್. ಅವರೆಲ್ಲರೂ ಯಾರು ಕರೆಕ್ಟ್ ಆದ ವ್ಯಕ್ತಿ, ಕರೆಕ್ಟ್ ಆದ ಅಭ್ಯರ್ಥಿ ಅವ್ರನ್ನ ಸೂಚಿಸಲಿ, ನನ್ನೇ ಮಾಡ್ಲಿ ಮತ್ತೊಬ್ರನ್ನೇ ಮಾಡ್ಲಿ, ಖಂಡಿತ ನಾನು ಇದರಲ್ಲಿ ಬೇರೆ ವಿಚಾರ ಹೇಳಲ್ಲ. ನನ್ನ ಪಾರ್ಟಿಗೆ ಬೆಲೆ ಕೊಡ್ತೀನಿ. ಅವತ್ತಿಂದ ನಾನು ಪಾರ್ಟಿಲಿದ್ದೀನಿ, ನಾನು ಇರೋವರೆಗೂ ಪಾರ್ಟಿ ಇದೇ ಪಾರ್ಟಿಲಿ ಇರ್ತೀನಿ. ಖಂಡಿತ ನಾನು ಪಾರ್ಟಿಗೆ ಮೋಸ ಮಾಡೋದಿಲ್ಲ ಸರ್.
ಸರ್, ತಾಲೂಕಿನಲ್ಲಿ ಈ ಹಿಂದೆ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲಿ ನಾವು ನೋಡಿದ್ವಿ, ಇಲ್ಲಿರುವಂತಹ ಮತದಾರರಿಗೆ ಸಾಕಷ್ಟು ಬೇರೆ ಬೇರೆ ವಿಚಾರಗಳಲ್ಲಿ ಆಮಿಷವನ್ನ ಒಡ್ಡಿ ಮತಗಳನ್ನ ಹಾಕಿಸ್ಕೊಂಡು ಮತದಾರರನ್ನ ತನ್ನತ್ತ ಸೆಳೆಯುವಂತಹ ಪ್ರಯತ್ನದಲ್ಲಿ ಈಗಾಗಲೇ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿರುವಂತದ್ದು. ಈ ಒಂದು ಜಿಲ್ಲಾ ಪಂಚಾಯತಿ ಅಥವಾ ತಾಲೂಕ್ ಪಂಚಾಯತಿನಲ್ಲೂ ಸಹ ಇದೇ ರೀತಿಯಾದ ದುಡ್ಡಿನ ಹೊಳೆಯನ್ನ ಹರಿಸಿದ್ರೆ ತಾವು ಯಾವ ರೀತಿ ಇದನ್ನ ನಿಭಾಯಿಸ್ತೀರಾ ಅಂತ?
ಸರ್ ಖಂಡಿತ ಅವ್ರು ಎದುರಿಸ್ತಿರೋದು ದುಡ್ಡಿನ ಇದರಲ್ಲೇ ಸರ್, ನಮ್ಮನ್ನ ಬೇರೆ ಇನ್ನೇಂದ್ರಲ್ಲಿ ಎದುರಿಸಕ್ ಆಗೋದಿಲ್ಲ ಅವರು. ಅವ್ರು ಎಷ್ಟೇ ಖರ್ಚು ಮಾಡ್ಲಿ ಸರ್, ಜನಗಳಿಗೆ ಮನವರಿಕೆ ಆಗಿದೆ. ಯಾರಿಗೆ ಓಟ್ ಹಾಕ್ಬೇಕು, ಯಾರು ಸೂಟೇಬಲ್ ವ್ಯಕ್ತಿ ಅಂತ ಜನಗಳಿಗೆ ಗೊತ್ತಿದೆ. ಖಂಡಿತ ಅವ್ರ ಜನ ಓಟ್ ಹಾಕ್ತಾರೆ ಸರ್. ಆಯ್ತಾ? ನಮ್ಮ ಪಾರ್ಟಿ ಯಾವತ್ತು ಆ ರೀತಿ ಮಾಡ್ಕೊಂಡಿಲ್ಲ ಸರ್, ಮುಂದೆನೂ ಆ ರೀತಿ ಮಾಡೋದಿಲ್ಲ ನಾವು. ದಯವಿಟ್ಟು ಅವ್ರು ಎಷ್ಟೇ ಖರ್ಚು ಮಾಡಲಿ, ನಾವು ಅವ್ರನ್ನ, ನಮ್ಮ ಹತ್ರ ಜನ ಇದ್ದಾರೆ, ಜನಬಲ ಇದೆ ಸರ್ ನಮಗೆ, ನಾವು ಅವ್ರನ್ನ ಎಲ್ಲ ರೀತಿಲೂ ಎದುರಿಸ್ತೀವಿ ಸರ್.
ಸರ್, ನಾನು ಏನಕ್ಕೆ ನಿಮ್ಗೆ ಈ ಪ್ರಶ್ನೆ ಮಾಡಿದೆ ಅಂತ ಹೇಳಿದ್ರೆ, ನೋಡಿ, ಈಗ ವಿಧಾನಸಭಾ ಚುನಾವಣೆ ಮುಗಿದು ಸುಮಾರು ಒಂದೂವರೆ ವರ್ಷ ಆಗ್ತಾ ಬಂತು. ಈ ಹಿಂದೆ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿ ಅವರು ತಮ್ಮದೇ ಪಕ್ಷದ ಶಾಸಕರಾಗಿ ಹತ್ತು ವರ್ಷ ನೆಲಮಂಗಲದಲ್ಲಿ ಜನಸೇವೆ ಮಾಡಿದಂಥವ್ರು. ಚುನಾವಣೆ ಆದ ಬಳಿಕ ಎಲ್ಲೂ ಸಹ ಸಕ್ರಿಯವಾಗಿ ಕಾಣಿಸ್ಕೊಂಡಿಲ್ಲ, ಪಕ್ಷ ಸಂಘಟನೆಗಳನ್ನ ಮಾಡ್ತಾ ಇಲ್ಲ. ಆದ್ರೆ ಇಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿರೋದ್ರಿಂದ ಸಾಕಷ್ಟು ಪಕ್ಷ ಸಂಘಟನೆಯನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ಸಾಕಷ್ಟು ಪ್ರಭಾವಿ ವ್ಯಕ್ತಿಗಳು ನಿಮ್ಮ ಪಕ್ಷದಲ್ಲಿದ್ದಂಥವ್ರು ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆ ಆಗಿರೋದ್ರಿಂದ ಜನರ ಒಲವು ಸಹ ಅವ್ರ ಮೇಲಿದೆ. ಇಷ್ಟೆಲ್ಲ ಸಮಸ್ಯೆಗಳನ್ನ ಇಟ್ಕೊಂಡು ತಾವು ಮೈತ್ರಿ ಪಕ್ಷದಿಂದ ನಾವು ಅವ್ರನ್ನ ಫೇಸ್ ಮಾಡ್ತೀವಿ, ಗೆದ್ದೇ ಗೆಲ್ತೀವಿ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದೀರಲ್ಲ, ಯಾವ ಧೈರ್ಯದ ಮೇಲೆ ಹೇಳ್ತಾ ಇದ್ದೀರಾ ಅಂತ ನಾನು ಅದನ್ನೇ ಕೇಳ್ತಾ ಇರೋದು ನಿಮ್ಗೆ.
ಸರ್, ಇದಕ್ಕೆ ನಮ್ಮ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರು ಹತ್ತು ವರ್ಷ ಇಲ್ಲಿ ಶಾಸಕರಾಗಿ ಕೆಲಸ ಮಾಡಿದ್ದಾರೆ. ಅವರು ಹಲವಾರು ಅಭಿವೃದ್ಧಿಯನ್ನ ಮಾಡಿದ್ದಾರೆ ಸರ್. ಯಾರು ಕುಂತ್ಕೊಂಡಿಲ್ಲ. ಅವರು ಸರ್ಕಾರ ಇಲ್ಲ ಸರ್, ಸರ್ಕಾರ ಇಲ್ದಿದ್ರು ಒಳ್ಳೆ ಅಭಿವೃದ್ಧಿ ಮಾಡಿದ್ದಾರೆ. ಅವರು ಇವ್ರ ತರ ತೋರ್ಸ್ಕೊಂಡಿಲ್ಲ ಸರ್. ಅವರು ಇವತ್ತು ಒಂದ್ರೆ ಒಂದೇ ಒಂದು ರಸ್ತೆ ಮಾಡಿದ್ರೆ ಎಷ್ಟೋ ವರ್ಷದಿಂದ ಮೂಲ ಮೂಲೆಗೆ ಬಿದ್ದಿತ್ತು, ಆ ರಸ್ತೆಯನ್ನ ಇವತ್ತು ಮಾಡ್ತಾ ಇದೀವಿ ನಾವು ಅಂತ ತೋರಿಸ್ತಾರೆ. ಯಾವ್ದೋ ತಾತನ ಕಾಲದಲ್ಲೂ ಮಾಡ್ದಿಲ್ಲದ ರಸ್ತೆನೆಲ್ಲ ಮಾಡಿದ್ದಾರೆ ಸರ್ ಅವರು. ನಾವು ಶಾಸಕರ ಬಗ್ಗೆ ನೀವೇನು ಹೇಳಕ್ ಹೋಗ್ಬೇಡಿ. ಶ್ರೀನಿವಾಸ ಮೂರ್ತಿ ಅವರು ಹತ್ತು ವರ್ಷ ಶ್ರೀನಿವಾಸ ಮೂರ್ತಿ ಅಲ್ಲ, ಶಾಂತ ಮೂರ್ತಿಯಾಗಿ ಈ ತಾಲೂಕನ್ನ ಶಾಂತವಾಗಿ ನಡ್ಸ್ಕೊಂಡು ಹೋಗಿದ್ದಾರೆ ಸರ್. ಅವ್ರ ಬಗ್ಗೆ ನಾವು ಮಾತಾಡಬಾರ್ದು ಸರ್. ದುಡ್ಡಿಲ್ಲ, ದುಡ್ಡು ಖರ್ಚು ಮಾಡಲ್ಲ ಅಂತ ಜನ ಹೇಳ್ಬೋದು ಸರ್. ಹೌದು ಸರ್, ಅವರು ಕಷ್ಟ ಬಿದ್ದು ದುಡ್ದಿದ್ದಾರೆ, ಕಷ್ಟ ಬಿದ್ದು ಮುಂದೆ ಬಂದಿದ್ದಾರೆ, ಆಯ್ತಾ? ಯಾವ್ದು ಹಗರಣ ಮಾಡಿಲ್ಲ. ಸಣ್ಣ ಪುಟ್ಟ ಎಲ್ಲ ಕೆಲಸ ಮಾಡ್ತಾರೆ ಸರ್. ಸಣ್ಣ ಪುಟ್ಟ ಎಲ್ ರಿಯಲ್ ಎಸ್ಟೇಟ್ ಮಾಡ್ಬೋದು, ಜೀವನ ನಡ್ಸಕ್ಕಿರ್ಬೋದು, ತಾಲೂಕ್ ನಡ್ಸಕ್ಕಿರ್ಬೋದು, ಪಕ್ಷ ನಡ್ಸಕ್ಕಿರ್ಬೋದು, ಪ್ರತಿಯೊಂದಕ್ಕೆ ಮಾಡ್ಲೇಬೇಕು ಸರ್. ಮಾತಿಗೆ ಮೊದಲು ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟ್ ಎಲ್ಲರೂ ಮಾಡ್ತಾರೆ ಸರ್, ಯಾರು ಮಾಡಲ್ಲ. ದಯವಿಟ್ಟು ನಮ್ಮ ಶಾಸಕರು, ಮಾಜಿ ಶಾಸಕರ ಬಗ್ಗೆ ಯಾರು ಮಾತಾಡೋಗಿಲ್ಲ. ಏನೋ ಒಂದ್ಸರಿ ಸೋತಿದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ. ಅವರು ಒಂದ ಮೂರು ವರ್ಷ, ಎರಡ್ ಮೂರು ವರ್ಷ ಕ್ಷೇತ್ರಕ್ಕೆ ಸರಿಯಾಗಿ ಬರೋಕ್ಕಾಗ್ಲಿಲ್ಲ. ಕೊರೋನಾ ಎರಡ್ ಸರಿ ಬಂತು, ಪ್ರಾಬ್ಲಮ್ ಆಯ್ತು. ಅದರಿಂದ ಹತ್ತು ವರ್ಷ ಹದಿನೈದು ವರ್ಷದಿಂದ ಕಾಂಗ್ರೆಸ್ ಸೋತ್ಕೊಂಡ್ ಬರ್ತಾ ಇತ್ತು. ಎಲ್ಲೋ ಈ ಕಾಂಗ್ರೆಸ್ನವರು ಅಧಿಕಾರ ಇಲ್ಲದೆ ಹತಾಶರಾಗಿದ್ರು. ಇವಾಗ ಅಧಿಕಾರ ಸಿಕ್ಕಿದೆ, ಅವ್ರ ಮೇರೀಲಿ ಸರ್, ನಾವು ಬೇಡ ಅಂತ ಹೇಳೋದಿಲ್ಲ. ನಮ್ಮ ಅಧಿಕಾರ ಇದ್ದಾಗ ನಾವು ಬರೆಯಲ್ವಾ? ಅವ್ರ ಅಧಿಕಾರ ಇದೆ, ಅವ್ರು ಮೇರ್ಕೊಂಡ್ಲಿ, ನಾವು ಬೇಡ ಅಂತ ಯಾರಿಗೂ ಹೇಳಲ್ಲ. ನಾವು ಬೆಳ್ಳು ತೋರ್ಸೋದಿಲ್ಲ. ನಾವು ಶಾಸಕರು, ಈಗಿನ ಶಾಸಕರ ಬಗ್ಗೆ ನಾವು ಮಾತಾಡೋದಿಲ್ಲ ಸರ್. ಅವರು ಒಳ್ಳೆಯವರೇ, ಒಳ್ಳೆ ಕೆಲಸ ಮಾಡ್ಬೇಕು ಅಂತ ಮನೋಭಾವ ಇದೆ, ಖಂಡಿತ ಮಾಡ್ಲಿ. ಅವ್ರಿಗೆ ನಾವು ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಅಪ್ಸೆಟ್ ಮಾಡ್ತೀವಿ ಸರ್ ಅದನ್ನು.
ಸರ್, ಸಾಕಷ್ಟು ಗ್ರಾಮ ಪಂಚಾಯತಿಗಳ ಅಧ್ಯಕ್ಷರುಗಳಾಗಿರ್ಬೋದು, ಸದಸ್ಯರುಗಳಾಗಿರ್ಬೋದು ಅಥವಾ ನಗರಸಭೆಯ ಸದಸ್ಯರುಗಳಾಗಿರ್ಬೋದು, ಅವರು ಸಾಕಷ್ಟು ಶಾಸಕರ ವಿಚಾರವಾಗಿ ಟೀಕೆಯನ್ನ ಮಾಡ್ತಾ ಬಂದಿದ್ದಾರೆ. ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಶಾಸಕರು ಏನಿದ್ದಾರೆ ಅವರು ದ್ವೇಷದ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ, ಬೇರೆ ಪಕ್ಷದವರಿಗೆ ಸ್ಪಂದಿಸ್ತಾ ಇಲ್ಲ ಅನ್ನುವಂತಹ ಟೀಕಾ ಪ್ರಹಾರವನ್ನ ಸಾಕಷ್ಟು ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಈ ಹಿಂದೆನೂ ಸಹ ಪ್ರೆಸ್ ಮೀಟ್ಗಳಲ್ಲಿ ಮಾಡಿರುವಂತದ್ದು ಇವೆಲ್ಲವೂ ಸಹ ನಾವು ನೋಡ್ಕೊಂಡ್ ಬಂದಿದೀವಿ. ಆದ್ರೆ ವೇದಿಕೆ ಮೇಲೆ ಶಾಸಕರು ಹೇಳ್ತಾರೆ, ನಾನು ಯಾವುದೇ ರೀತಿಯಾದ ದ್ವೇಷದ ರಾಜಕಾರಣವನ್ನ ಮಾಡ್ತಾ ಇಲ್ಲ, ತಪ್ಪಾಗಿ ತಿಳ್ಕೊಂಡಿದ್ದೀರಾ, ನನ್ನ ಬಳಿ ಯಾರೇ ಬಂದ್ರು ಸಹ ನಾನು ಕೆಲಸ ಮಾಡ್ಕೊಡ್ತೀನಿ, ನನ್ನ ಹತ್ರ ಕೆಲಸ ತಗೊಳಕ್ ಯಾರು ಬೇಕಾದ್ರೂ ಬರ್ಬೋದು, ನಾನು ಯಾರನ್ನು ತಡೆಯೋದಿಲ್ಲ, ನಾನು ಯಾವುದೇ ರೀತಿಯಾದ ದ್ವೇಷದ ರಾಜಕಾರಣ ಮಾಡ್ತಾ ಇಲ್ಲ ಅನ್ನುವಂತ ಮಾತನ್ನ ಹೇಳ್ತಾರೆ. ನಿಮ್ಮ ಪ್ರಕಾರ ಇಲ್ಲಿ ನಡೀತಾ ಇರೋಂಥದ್ದು ಯಾವ ತರ ರಾಜಕಾರಣ ಸರ್?
ಸರ್, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಸರ್. ನಾವು ಯಾವತ್ತೂ ಶಾಸಕರ ಹತ್ರ ಇಂಥ ಕೆಲಸ ಬೇಕು ಅಂತ ಹೋಗಿಲ್ಲ. ಎಲ್ಲಾದ್ರೂ ಸಿಕ್ಕಿದಾಗ ವಿಶ್ವಾಸದಲ್ಲಿ ನಾವು ಮಾತಾಡ್ಸಿದೀವಿ, ನಾವು ಕೈ ಕೈ ಮುಗ್ದಿದೀವಿ, ಅವರು ಕೈ ಕೊಟ್ಟಿವಿ, ಕೈ ಮುಗ್ದಿದ್ದಾರೆ. ಅಷ್ಟು ಬಿಟ್ರೆ ನನಗೆ ಅದ್ರ ಬಗ್ಗೆ ನಾನು ಏನು ಹೇಳೋದಿಲ್ಲ ಸರ್, ಏನು ಹೇಳೋದಕ್ಕೆ ಇಷ್ಟಪಡಲ್ಲ. ಒಬ್ಬ ಶಾಸಕರ ಬಗ್ಗೆ, ಅಲ್ಲಿ ಶಾಸಕರ ಬಗ್ಗೆ ಮಾತಾಡೋಷ್ಟು ದೊಡ್ಡವನಲ್ಲ ನಾನು. ಅದಕ್ಕೆ ಅಂತ ನಮ್ಮ ಲೀಡರ್ಗಳಿದ್ದಾರೆ, ಅವ್ರ ಹತ್ರ ಅವ್ರು ಮಾತಾಡ್ತಾರೆ, ಅವ್ರ ಬಗ್ಗೆ ನಾನೇನು ಹೇಳೋದಕ್ಕೆ ಇಷ್ಟಪಡಲ್ಲ.
ಸೊ ಒಟ್ಟಾರೆ ನೀವ್ ಹೇಳೋದಾದ್ರೆ ಬರ್ತಕ್ಕಂತಹ ಜಿಲ್ಲಾ ಪಂಚಾಯಿತಿಯ ಚುನಾವಣೆಯಲ್ಲಿ ಯಾರೇ ಅಭ್ಯರ್ಥಿ ಆಗ್ಲಿ, ಒಂದು ವೇಳೆ ಕ್ಯಾಟಗರಿ ನಿಮಗ್ ಬಂದು ನಿಮಗೆ ಏನಾದ್ರೂ ಟಿಕೆಟ್ ಸಿಕ್ಕಿದ್ರೆ ಅಥವಾ ಬೇರೆ ವ್ಯಕ್ತಿಗಳಿಗೆ ಟಿಕೆಟ್ ಸಿಕ್ಕಿದ್ರೆ ನೀವು ನಿಷ್ಠಾವಂತರಾಗಿ ಯಾವುದೇ ರೀತಿಯಾದ ಪಕ್ಷಪಾತವಿಲ್ಲದೆ ಅವ್ರಿಗೆ ಬೆಂಬಲವನ್ನ ನೀಡೋದ್ರ ಮುಖಾಂತರ ಶತಾಯಗತಾಯ ಗೆಲುವಾಗಿ ಶ್ರಮಿಸ್ತೀರಾ?
ಖಂಡಿತ ಸರ್, ಖಂಡಿತ. ನಾನು ಯಾರೇ ಆಗ್ಲಿ ಅಂತ ನಾನು ಅದನ್ನ ಇಲ್ಲಿ ಕುಂತ್ಕೊಂಡಾಗಿಂದನೂ ಹೇಳಿದ್ದೀನಿ, ಮುಂದೆನೂ ಅದನ್ನ ಹೇಳ್ತೀನಿ. ಯಾರೇ ಆಗ್ಲಿ ಸರ್, ನಾನೇ ಅಂತ ಅಲ್ಲ, ನನಗೆ ಕೊಟ್ರೆ ಎಷ್ಟು ನಿಷ್ಠೆಯಿಂದ ಮಾಡ್ತೀನೋ ಅವ್ರಿಗೆ ಕೊಟ್ಟರು ಅದೇ ನಿಷ್ಠೆಯಿಂದ ಬಿಜೆಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಯಾರಿಗೆ ಕೊಟ್ಟರು ನಾನು ಕಾಯವಚ ಮನಸ್ಸು ಕೆಲಸ ಮಾಡಿ ಅವ್ರನ್ನ ಗೆಲ್ಸೇ ಗೆಲ್ಲಿಸ್ತೀವಿ ಸರ್.
ಈಗಾಗಲೇ ಕಾಂಗ್ರೆಸ್ನ ಸಾಕಷ್ಟು ಪ್ರಭಾವಿ ಅಭ್ಯರ್ಥಿಗಳು ನನಗೆ ಎದುರಾಳಿನೇ ಇಲ್ಲ, ಯಾರೇ ಎದುರಾಳಿ ಬಂದ್ರು ನನಗೆ ಲೆಕ್ಕಕ್ಕಿಲ್ಲ, ಡಮ್ಮಿ ಅನ್ನೋ ಲೆಕ್ಕಾಚಾರದಲ್ಲಿ ಮಾತಾಡ್ತಾ ಇದ್ದಾರೆ. ಆ ತುಂಬಾ ಕಡೆಗಣಿಸ್ತಾ ಇದ್ದಾರೆ ಎದುರಾಳಿನ, ಎದುರಾಳಿ ನನ್ಗೆ ಯಾವುದೇ ಲೆಕ್ಕಕ್ಕಿಲ್ಲ ಅನ್ನೋ ರೇಂಜ್ಗೆ ಮಾತಾಡ್ತಾ ಇದ್ದಾರೆ. ಚುನಾವಣೆ ಇನ್ನ ದಿನಾಂಕನೇ ನಿಗದಿಯಾಗಿಲ್ಲ, ಆಗಾಗ್ಲೇ ಗೆದ್ದೇ ಬಿಟ್ಟಿದ್ದೀನಿ ಅನ್ನೋ ತರ ಬಿಂಬಿಸ್ತಾ ಇದ್ದಾರೆ.
ಸರ್, ಅವ್ರು ಏನಾದ್ರೂ ಮಾಡ್ಕೊಂಡ್ಲಿ ಸರ್, ಅದು ಇಡೀ ನೀವು ಹೇಳ್ತಿರೋದು ಸತ್ಯ, ಇಡೀ ತಾಲೂಕೆ ಗೊತ್ತಿದೆ ಅದು ಅವ್ರು ಮಾಡ್ತಿದ್ದಾರೆ ಅಂತ. ನಾನು ಗೆದ್ದೇ ಬಿಟ್ಟಿದ್ದೀನಿ, ಆಗ್ಲೇ ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಅನ್ನೋ ಥರ ಹೇಳ್ಕೊಂಡಿದ್ದಾರೆ ಸರ್. ಅವ್ರು ಹೇಳೋದಕ್ಕೆ ಒಂದು ಕಾರಣ ಐತೆ ಸರ್. ನಮ್ಮ ಟಿ ಬೇಗೂರು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಲಿ ಈ ಕಣೇಗೋಡ್ನಳ್ಳಿನ ಜಿಲ್ಲಾ ಪಂಚಾಯತಿ ಮಾಡಿದ್ರು ಸರ್. ನಂತರ ಬದಲಾದ ದಿನಗಳಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಮತ್ತೆ ಅದನ್ನ ತಿರ್ಚಿ ಆ ಜಿಲ್ಲಾ ಪಂಚಾಯತಿನ ಕ್ಯಾನ್ಸಲ್ ಮಾಡಿ ಟಿ ಬೇಗೂರ್ಗೆ ಹಾಕೊಂಡ್ರು ಸರ್. ಅದನ್ನ ಬೇಕು ಅಂತ ಅಲ್ಲಿ ಸುಮಾರು ಒಂದು ಮೂರು ಸರ್, ಮೊದಲು ಟಿ ಬೇಗೂರು ಗ್ರಾಮ ಪಂಚಾಯತ್ ಜಿಲ್ಲಾ ಪಂಚಾಯತಿಗೆ ಆ ಕಡೆ ಅರೆಬೊಮ್ಮನಹಳ್ಳಿ ಇತ್ತು, ಕಲ್ಗಟ್ಟ ಇತ್ತು, ಶ್ರೀನಿವಾಸಪುರನ ಒಂದ್ಸರಿ ಕೊಟ್ಟಿದ್ರು, ಬೂದಿಯಾಳ್ ಕೊಟ್ಟಿದ್ರು.
ಮೊದಲು ಮೊದಲು ಯಾವ್ದಿತ್ತು ಸರ್ ಅದು?
ಈ ನಮ್ಗೆ ಹತ್ರ ಇರೋವನ್ನ ಬಿಟ್ರು. ಮೊದ್ಲು ಕೊಟ್ಟಿದ್ರು, ಏನ್ ಹತ್ರ ಇದೆ ಅದನ್ನ ಅಧಿಕಾರಿಗಳು ಏನ್ ಮಾಡ್ಬೇಕು ಆ ಕೆಲಸನ ಮೊದ್ಲು ಮಾಡಿದ್ರು ಸರ್. ಅದಾದ್ಮೇಲೆ ಈಗ ಬದಲಾದ ದಿನದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತು, ಅವ್ರಿಗೆ ಅಧಿಕಾರ ಇದೆ ಅಂದ್ಬಿಟ್ಟು ಈಗ ಹೇಳಿದ್ರಲ್ಲ ನೀವು, ನಾನು ಗೆದ್ದೇ ಬಿಟ್ಟಿದ್ದೀನಿ ಅಂತ ತಿರ್ಗಿ ಹೇಳ್ತಿದಾರಲ್ಲ, ಆ ಪುಣ್ಯಾತ್ಮರು ಏನ್ ಮಾಡಿದ್ರು ಅಂದ್ರೆ ಅವರ ಅಧಿಕಾರವನ್ನ ಬಳಸ್ಕೊಂಡು ಈ ಕಣೆಗೋಡ್ನಳ್ಳಿನ ನಮ್ಮ ಟಿ ಬೇಗೂರ್ಗೆ ಹಾಕೊಂಡ್ರೆ ಇಲ್ಲಿ ಸುಮಾರು ಒಂದ್ ಮೂರ್ ಸಾವಿರ ಮೂರುವರೆ ಸಾವಿರ ಮುಸ್ಲಿಂ ಓಟ್ ಇದೆ, ನಾನು ಗೆದ್ದೇ ಬಿಡ್ತೀನಿ ಅಂತ ಮಾಡಿದ್ರು ಸರ್. ಇವ್ರು ಅನ್ಕೊಂಡಿದ್ದಾರೆ ಸರ್, ನಾವು ನಮ್ಮ ಪಕ್ಕದಲ್ಲೇ ತಿರುಮಲಾಪುರ ಇದೆ, ಗೋವಿಂದಪುರ ಇದೆ, ಆನಂದ್ ನಗರ ಇದೆ, ಬೆಳಗ್ಗೆ ಎದ್ರೆ ಮುಸ್ಲಿಮರ ಜೊತೆ ಬೆಳೆದಿದೀವಿ ಸರ್ ನಾವು.
ಸರ್ ಈಗ ಸರ್ ಸರ್ ಈಗ ಒಂದ್ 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 ನಿಮಿಷ, ಈಗ ತಾವು ಹೇಳಿದ್ರಿ ಮೂರ್ ಸಾವಿರ ಮುಸಲ್ಮಾನರು ಓಟಿದೆ ಅಂತ ಹೇಳ್ಬಿಟ್ಟು.
ಹಾ ಹೌದು,
ನಾನಿದು ಈ ವಿಚಾರಕ್ಕೆ ಒಂದೇ ಒಂದು ಕ್ಲಾರಿಫೈ ತಗೊಳಕ್ ಇಷ್ಟಪಡ್ತೀನಿ.
ಹೇಳಿ
ಮೈತ್ರಿ ಸರ್ಕಾರ ಆದಂತ ಸಮಯದಲ್ಲಿ ಕುಮಾರಸ್ವಾಮಿ ಅವರು ನನಗೆ ಮುಸಲ್ಮಾನರನ್ನ ನಂಬ್ಕೊಂಡು ನಾನು ರಾಜಕೀಯ ಮಾಡ್ತಿಲ್ಲ, ನಾನು ಮುಸಲ್ಮಾನರು ಓಟೇ ಬೇಡ ಅಂತ ಅಂದ್ಬಿಟ್ಟು ಇದೇ ಒಂದು ಪ್ರತಿಷ್ಠಿತ ಮಾಧ್ಯಮದಲ್ಲಿ ಪ್ರತಿಕ್ರಿಯೆಯನ್ನ ನೀಡಿದ್ರು. ಈಗ ತಾವು ಹೇಳ್ತಾ ಇದ್ರ ಈ ಒಂದು ಈ ಕ್ಷೇತ್ರದಲ್ಲಿ ಮೂರ್ ಸಾವಿರ ಮುಸಲ್ಮಾನರು ಓಟಿದೆ ಅಂತ ಅಂದ್ಬಿಟ್ಟು, ಹೇಗೆ ಮುಸಲ್ಮಾನರನ್ನ ತಮ್ಮ ಕಡೆ ಸೆಳೀತೀರಾ ಸರ್?
ಸರ್, ನಾನು ಹೇಳ್ತಾ ಇರೋದು ನಮ್ಮೂರ್ ಪಕ್ಕದಲ್ಲೇ ಹೇಳಿದ್ನಲ್ಲ ನಾನೀಗ, ಮೂರು ಊರಿದೆ ಸರ್, ಗೋವಿಂದಪುರ, ತಿರುಮಲಾಪುರ, ಆನಂದ್ ನಗರ. ಅಲ್ಲೆಲ್ಲ ಮುಸ್ಲಿಮ ಮುಸ್ಲಿಮಾನರೇ ಸುಮಾರು ಒಂದು ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ಇದ್ದಾರೆ ಸರ್. ನಾವು ಅವರೆಲ್ಲರ ಹತ್ರನೂ ವಿಶ್ವಾಸದಲ್ಲಿದ್ದೀವಿ ಸರ್. ಗೊತ್ತಿಲ್ಲದೇನಲ್ಲ ಸರ್ ನಮ್ಗೆ. ಇಸ್ಲಾಂಪುರದಲ್ಲೂ ನಾವು ಪ್ರತಿ ಎಲೆಕ್ಷನ್ಗೂ ಬರುವು, ಜನ ಎಲ್ಲರೂ ವಿಶ್ವಾಸದಲ್ಲಿದ್ದಾರೆ ಆಯ್ತಾ. ವ್ಯಕ್ತಿ ಮೇಲೆ ಓಟ್ ಹಾಕೋರು ಇರ್ತಾರೆ, ಪಕ್ಷದ ಮೇಲೆ ಓಟ್ ಹಾಕೋರು ಇರ್ತಾರೆ. ಏನ್ ನೀವ್ ಹೇಳಿದ್ರಿ ಕುಮಾರಣ್ಣವ್ರು ಹೇಳಿದ್ರು ಅಂತ, ಕುಮಾರಣ್ಣವ್ರು ಹಿಂದೆ ಅವ್ರು ಸಿಕ್ಕಾಪಟ್ಟೆ ಎಲ್ಲ ಮುಸ್ಲಿಮರನ್ನ ವಹಿಸ್ಕೊಂಡು ಕೆಲಸ ಮಾಡಿಲ್ವಾ ಸರ್? ಈಗ ಜಮೀರ್ ಅಹಮದ್ ಅವರು ಅವ್ರ ಹತ್ರ ಹೇಗಿದ್ರು ಸರ್? ಅವ್ರೇನೋ ಬೇಕು ಒಂದ್ ಟೀಮ್ ಮಾಡ್ಕೊಂಡ್ರು, ಹೊರಟೋಗ್ಬಿಟ್ರು. ಅದಕ್ಕಿಂತ ಮುಂಚೆ ಜಮೀರ್ ಅಹಮದ್ ಅವರು ಇವತ್ತು ಈ ಮಟ್ಟಕ್ಕೆ ಬರೋದಕ್ಕೆ ಕುಮಾರಣ್ಣ ಏನ್ ಕಾರಣ ಅಲ್ವಾ ಸರ್?
ಹ್ಮ್
ಯಾವತ್ ಸರ್ ಕುಮಾರಣ್ಣ ಇರ್ಬೋದು, ದೇವೇಗೌಡರು ಇರ್ಬೋದು, ಅವ್ರ ಮುಸ್ಲಿಮರನ್ನ ಯಾವತ್ತು ಹೇಳ್ಸಿ ಮಾತಾಡಿ ಮಾತಾಡಿದ್ದಾರೆ ಸರ್? ಇವ್ರೇನೋ ಬಿಜೆಪಿಗೆ ಹೊರಟೋಗ್ಬಿಟ್ರು ಅಂತ ಹೇಳ್ಬಿಟ್ಟು ಇವತ್ತು ಮಾತಾಡ್ತಿರ್ಬೋದು ಸರ್, ಇಲ್ಲ ಅಂತಲ್ಲ. ಅವರ ಅಸ್ತಿತ್ವ ಉಳಿಸ್ಕೊಬೇಕು ಅಂದ್ರೆ ಹೋಗ್ಲೇಬೇಕಲ್ವಾ ಸರ್? ಈಗ ಪಾರ್ಟಿಲಿ ಅವ್ರೀಗ ಸೋತಿದ್ದಾರೆ, ಬರೇ ಹತ್ತೊಂಬತ್ತು ಜನ ಗೆದ್ದಿದ್ದಾರೆ, ನಲ್ವತ್ತು ಜನ ಮೇಲಿದ್ದವರು ಇವತ್ತು ಹತ್ತೊಂಬತ್ತು ಜನಕ್ಕೆ ಬಂದಿದ್ದಾರೆ. ಅವ್ರ ಪಾರ್ಟಿ ಉಳಿಸ್ಕೊಬೇಕು. ಈ ಕಾಂಗ್ರೆಸ್ನವರು ಇಷ್ಟೆಲ್ಲ ಅವ್ರಿಗೆ ಅವಮಾನ ಮಾಡಿದ್ರು, ಐದು ವರ್ಷ ಆಗನ್ಬಿಟ್ಟು ಹದಿನಾಲ್ಕು ತಿಂಗಳಿಗೆ ಮನೆಗೆ ಕಳ್ಸಿದ್ರು. ಅವ್ರನ್ನೆಲ್ಲ ಅವ್ರ ಮೇಲೆ ಇದಿರುತ್ತೆ ಸರ್. ಅದನ್ನೆಲ್ಲ ತೀರ್ಸ್ಕೊಬೇಕು ಅಂದ್ರೆ ಅವರು ದೇವೇಗೌಡರು ಇರ್ಬೋದು, ಕುಮಾರಣ್ಣ ಇರ್ಬೋದು, ಸರಿಯಾದ ನಿರ್ಧಾರವನ್ನೇ ಮಾಡಿ ಬಿಜೆಪಿ ಅವ್ರ ಜೊತೆ ಹೋಗಿದ್ದಾರೆ. ಅವ್ರ ಪಕ್ಷ ಅವ್ರ ಪಾರ್ಟಿ ಉಳ್ಸ್ಕೊಳಕ್ಕೆ ಅವರು ಮಾಡ್ತಿದ್ದಾರೆ ಸರ್. ಅದರಲ್ಲಿ ನಮ್ದೇನು ಇದಿಲ್ಲ ಸರ್. ದಯವಿಟ್ಟು ನನಗೆ ಎಲ್ಲೋ ಒಂದ್ ಕಡೆ ಭರವಸೆ ಇದೆ ಸರ್. ನನ್ನ ಮುಸ್ಲಿಮರು, ನಾವು ಅವ್ರ ಜೊತೆ ಅಣ್ಣ ತಮ್ಮಂದಿರ್ ಥರ ಬೆಳೆದಿದ್ದೀವಿ, ಅವರ ಜೊತೆಲೇ ಇದ್ದೀವಿ, ಇವತ್ತು ಕೂಡ ಅವ್ರ ಜೊತೆಲೇ ಇದ್ದೀವಿ, ಆಯ್ತಾ. ಅವರಿಂದ ನಮಗೆ ಅನ್ಯಾಯ ಆಗೋದಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ ಸರ್.
ಸೊ ವೀಕ್ಷಕರೇ, ಇದಿಷ್ಟು ಬಿ ಕೆ ಮುನಿರಾಜು ಅವರ ಜಿಲ್ಲಾ ಪಂಚಾಯತಿಯ ತಯಾರಿ ಹಾಗೂ ರಾಜಕೀಯದ ಮಾತುಗಳಾಗಿದ್ದು, ಏನು ಈ ಹಿಂದೆ ಕುಮಾರಸ್ವಾಮಿ ಅವರು ಮುಸಲ್ಮಾನರ ವಿರುದ್ಧವಾಗಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದು, ಅದನ್ನ ನೀವು ಪರಿಗಣಿಸೋದಾದ್ರೆ ಅದಕ್ಕೂ ಮುಂಚೆ ಸಾಕಷ್ಟು ಮುಸಲ್ಮಾನರಿಗೆ ದೇವೇಗೌಡರಾಗಿರ್ಬೋದು ಅಥವಾ ಕುಮಾರಸ್ವಾಮಿ ಅವರಾಗಿರ್ಬೋದು ಬೆಂಬಲವನ್ನ ಕೊಟ್ಟಿಲ್ವಾ ಅನ್ನೋ ಪ್ರಶ್ನೆಯನ್ನು ಸಹ ಕೇಳ್ತಾ ಇದ್ದಾರೆ. ನೆಲಮಂಗಲದಲ್ಲಿ ಆಗ್ತಿರ್ತಕ್ಕಂತಹ ರಾಜಕೀಯ ಬೆಳವಣಿಗೆಗಳು ಮುಂದಿನ ದಿನಗಳಲ್ಲಿ ಎಲ್ಲಿಗೆ ಬಂದು ನಿಲ್ಲುತ್ತೆ, ಕ್ಯಾಟಗರಿ ಏನು ಅಲೌನ್ಸ್ ಆಗುತ್ತೆ, ಇಲ್ಲಿನ ಮೈತ್ರಿ ಅಭ್ಯರ್ಥಿಯಾಗಿ ಯಾರು ಕಣಕ್ಕೆ ಇಳಿತಾರೆ ಅನ್ನೋದು ಸಾಕಷ್ಟು ಗೊಂದಲಗಳನ್ನ ಸೃಷ್ಟಿ ಮಾಡಿದೆ. ಹಾಗೇನೆ ಕಾಂಗ್ರೆಸ್ ಅಲ್ಲೂ ಸಹ ಸಾಕಷ್ಟು ಗೊಂದಲಗಳು ಇರುವಂತದ್ದು. ಯಾಕಂತ ಹೇಳಿದ್ರೆ ಜೆ ಡಿ ಎಸ್ ಪಕ್ಷದಿಂದ ಪಕ್ಷವನ್ನ ತೊರೆದು ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾದಂತಹ ಸಾಕಷ್ಟು ಪ್ರಭಾವಿ ವ್ಯಕ್ತಿಗಳು ಸಹ ಕಾಂಗ್ರೆಸ್ನಲ್ಲಿ ಇವತ್ತು ಇರುವಂತದ್ದು. ಈಗಾಗಲೇ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಗೊಂದಲಗಳು ಸೃಷ್ಟಿಯಾಗಿವೆ. ಸುಮಾರು ವರ್ಷಗಳಿಂದ ಪಕ್ಷಕ್ಕೋಸ್ಕರ ನಿಷ್ಠಾವಂತರ ಕಾರ್ಯಕರ್ತರಾಗಿ ಪಕ್ಷ ಸಂಘಟನೆಯನ್ನ ಮಾಡ್ಕೊಂಡ್ ಬಂದಂತಹ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಟಿಕೆಟ್ ಮಿಸ್ ಆದ್ರೆ ಹೇಗಪ್ಪ ಅನ್ನುವಂತಹ ಚಿಂತೆ ಸಹ ಶುರುವಾಗಿರುವಂತದ್ದು. ಯಾಕಂತ ಹೇಳಿದ್ರೆ ಕಾಂಗ್ರೆಸ್ನಲ್ಲಿ ಈಗ ಸಾಕಷ್ಟು ಪ್ರಭಾವಿ ವ್ಯಕ್ತಿಗಳಿರೋ ಕಾರಣ ಟಿಕೆಟ್ ಯಾರಿಗೆ ಕೊಡಬೇಕು ಅನ್ನೋದೇ ಅವ್ರಿಗೆ ದೊಡ್ಡ ಮಟ್ಟದ ಪ್ರಶ್ನೆ ಆಗಿರುವಂತದ್ದು. ಈ ಒಂದು ಗೊಂದಲದಲ್ಲಿ ಟಿಕೆಟ್ ಯಾರಿಗೆ ಸಿಗುತ್ತೆ ಅನ್ನೋದು ಸಹ ಅವರಲ್ಲೂ ಸಹ ಗೊಂದಲ ಇದೆ. ಹಾಗಾಗಿ ಒಟ್ಟಾರೆ ಹೇಳಬೇಕು ಅಂತ ಹೇಳಿದ್ರೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜಿಲ್ಲಾ ಪಂಚಾಯಿತಿ ಚುನಾವಣೆ ಸಾಕಷ್ಟು ಗೊಂದಲದ ಗೂಡಾಗಿದ್ದು, ಮುಂದಿನ ದಿನಗಳಲ್ಲಿ ಈ ಒಂದು ಎರಡೂ ಪಕ್ಷದ ಅಂದ್ರೆ ಮೈತ್ರಿ ಪಕ್ಷ ಆಗಿರ್ಬೋದು ಅಥವಾ ಕಾಂಗ್ರೆಸ್ ಪಕ್ಷ ಆಗಿರ್ಬೋದು, ಎರಡೂ ಪಕ್ಷದಿಂದ ಯಾರನ್ನ ಕಣಕ್ಕಿಳಿಸ್ತಾರೆ ಅನ್ನೋದನ್ನ ದಿನಾಂಕ ನಿಗದಿಯಾಗಿ ಕ್ಯಾಟಗರಿ ಅಲೌನ್ಸ್ ಆದ್ಮೇಲೆ ಗೊತ್ತಾಗುವಂಥದ್ದು. ಅಲ್ಲಿವರೆಗೂ ನಾವು ಕಾದ್ ನೋಡೋಣ. ಮುಂದಿನ ದಿನಗಳಲ್ಲಿ ಮತ್ತೆ ಈ ತರ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ತಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.